Vorkady ದೇವಂದಪಡ್ಪು ಶ್ರೀ ಮಹಾವಿಷ್ಣು ದೇವಸ್ಥಾನದ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಮಾರ್ಚ್ ಇಪ್ಪತ್ತರಿಂದ ಇಪ್ಪತ್ತೈದರವರೆಗೆ ನಡೆಯಲಿದ್ದು, ಬ್ರಹ್ಮಶ್ರೀ ಶಿಬರೂರು ವೇದವ್ಯಾಸ ತಂತ್ರಿಗಳಿಗೆ ಗುರುವಾರ ಪ್ರೀತಿ ಆದರದ ಸ್ವಾಗತ ಕೋರಲಾಯಿತು. ನಂತರ ತಂತ್ರಿಯವರ ನೇತೃತ್ವದಲ್ಲಿ ಸಾಮೂಹಿಕ ಪ್ರಾರ್ಥನೆ ನಡೆಸಲಾಯಿತು.
ಪೂರ್ಣಬಲನ್ಯಾಸೇ ವಿನಿಯೋಗಃ. ಓಂ ಯಾ ಫಲಿನೀರ್ಯಾ ಫಲಾ ಪುಷ್ಪ ಯಾಶ್ಚ ಪುಷ್ಪಿಣೀ ಬೃಹಸ್ಪತಿ ಪ್ರಸೂತಾ ಸಾನೋ ಅಮುಂಜಂತಂ ಇದಂ ಬಲಂ ಮಯಾ ದೇವ ಸ್ಥಾಪಿತಂ ಪುರತಸ್ತವ ತೇನ ಮೇ ಸುಬಲಾ ಪತ್ನಿಂ ಭವೇತ್ ಜನ್ಮನಿ ಜನ್ಮನಿ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುಃ ತತ್ರ ಶ್ರೀವಿಜಯೋ ಭೂತಂ ಧ್ರುವಾಣಿ ಧರ್ಮಧರ್ಮ ಅನನ್ಯಾ ಚಿಂತಯಂತೋ ಮಾಂ ಯೇ ಜನಾಃ ಪರಿಭಾಸ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಸರ್ವೇಷ್ವಾರಂಭಕಾರ್ಯೇಷು ತ್ರಯಸ್ತ್ರಿಭುವನೇಶ್ವರಾಃ ದೇವಾಂತರಂತನಸ್ಸತ್ಯಂ ಬ್ರಹ್ಮೇಶಾನ ಜನಾರ್ದನ ಶರಣಂ ಹರಿಂ ಸರ್ವದಾ ಸರ್ವಕಾರ್ಯೇಷು ನಾಸ್ತಿ ತೇಷಾಂ ಅಮಂಗಲಂ. ಯೇಷಾಂ ಹೃದಯಸ್ಥೋ ಭಗವಾನ್ ಮಂಗಲಾಯ ಮಂಗಲಂ ದೇವಕೇ ಪುತ್ರೋ ಮಂಗಲಂ ಗರುಡಧ್ವಜಃ ಸರ್ವಮಂಗಲಮಾಂಗಲ್ಯಂ ಸುಮುಖೌ ಸುಂದರಧರೌ ಸುನಾಥೋ ಸುಗತಿಸ್ತನೌ ಸುರಾರಾಧಿತಪಾದಾಬ್ಜೋ ರಮಾ ನಾರಾಯಣೇ ಸಂಯುಕ್ತೌ ವಂದೇ ವಾಂಛಿತಸಿದ್ಧಯೇ ಯಶ್ವೋ ನಾಮ ರೂಪಾಭ್ಯಾಂ ತಯಾ ಸಂಪನ್ನ ದೇವ ಸರ್ವತೋ ಜಯಮಂಗಲಂ. ತದೇವ ಲಗ್ನಂ ವಿದ್ಯಾಬಲಂ ದೈವಲಂ ತದೇವ ಲಕ್ಷ್ಮೀಪದೇ ತೇಂಘ್ರಿಗಂ ಸ್ಮರಾಮಿ. ಸರ್ವೇಷಾಂ ಕರ್ಮಣಾಂ ಆದೌ ದೇವತಾ ಪ್ರಾರ್ಥನಂ ವರಂ ಪಣ್ ನಮ ಒವ್ವೇ ಒಂಜಿ ಶ್ರೇಯಾಂಸಿ ಬಹುವಿಘ್ನಾನಿ ಸಂಭವಂತಿ ಕಲವು ಯುಗೇ ಎಂದು ಪಣ್ಣಲ್ಗ ನಮ್ಮ ಮಲ್ಲ ಎಡ್ಡ ಶ್ರೇಯಸ್ ಸಾಧನ ಬಾಯಿ ಕೆಲಸವು ಪ್ರವೃತ್ತಿ ಮಲ್ಪನಗ ಅಡೆತಡೆಗಳು ಸಹಜವಾದ ಬರ್ಪುಂಡು, ವಿಘ್ನ ವಿಡ್ಡೂರಲು ಬರ್ಪುಂಡು ಅಂದುಪ್ಪುಂಡು. ಅದಕ್ಕೋಸ್ಕರವಾದ ಆ ವಿಘ್ನ ವಿಡ್ಡೂರ ಪರಿಹಾರ ಅವರಗೋಸ್ಕರವಾದ ತದ್ವಿಘ್ನ ಪರಿಹಾರಾರ್ಥಂ ದೇವತಾ ಪ್ರಾರ್ಥನಂ ವರಂ. ಆಯ್ತಾ ಅವರ ವಿಘ್ನ ಪರಿಹಾರಗೋಸ್ಕರವಾದ ದೇವರನಾಗಲ ಪ್ರಾರ್ಥನೆ ಮಲ್ತದ ಆರಂಭ ಮಲ್ಪಲೆ ಪನ್ಪಿನ ಒಂದು ನಮ್ಮ ವಿಶೇಷವಾದ ನಮ್ಮ ಆ ದೇವಂದ ಪಡ್ಪುದ ವಿಷ್ಣುಮೂರ್ತಿ ದೇವರನ್ನು ನಂಗೆ ಒಂಜಿ ಒಂಜಿ ರೀತಿಯಲ್ಲಿ ನಂಗೆ ಮಹಾ ಭಗವದ್ಗೀತೆ ಬಣ್ಣಲ್ಕ ಧರ್ಮಕ್ಷೇತ್ರೇ ಕರು ಕುರುಕ್ಷೇತ್ರೇ ಬಣ್ಣಲ್ಕ ಧರ್ಮಕ್ಷೇತ್ರ ನಮ್ಮ ಮಹಾಭಾರತ ಭಾರತ ಪನ್ಪಿನದು ಐಟ ಐಟೈಟ ಒವ್ವೋ ನಮೂನಿದ ವಿಶೇಷ ಸಾನ್ನಿಧ್ಯ ಉಂಡು ಎಂಚಿನ ಉಂಡು ಅಂದು ನಂಗೆ ತೆರೆಯುಂಡ್ರೆ ಸಾಧ್ಯ. ಅಂಚಪ್ಪನಾಗ ಈ ವಿಷ್ಣು ದೇವರೇ ನಟ ಮೂಲ ಆರಾಧನೆ ಮಲ್ಪೆರಗೋಸ್ಕರವಾದ ಮಧ್ವಾಚಾರ್ಯ ಬೈದಿಂಚಿತ್ತನ ಜಾಗ ಆರು ಆರಾಧನೆ ಮಲ್ತೊಂಬೈದಿನ ಆರು ಮಲ್ಲ ಸರ್ವಜ್ಞ ಸ ಸರಶವಾಯಿಂಚಿತ್ತನ ಮಹಾ ಮಹಾತ್ಮೆರೆ ಆರ ಆರಾಧನೆ ಮಲ್ತೊಂಬೈದಿಂಚಿತ್ತನ ಈ ಮಹಾವಿಷ್ಣು ದೇವರೇ ಅವೇನೆ ಜೀರ್ಣೋದ್ಧೃತಿಂ ಸ್ಥಾಪಿತ ಮಂತ್ರಬಿಂಬ ಗ್ರಹಾದಿ ಜೀರ್ತೋ ಸಪದೀತಿ ಕುರಿಯಾತ ಬಣ್ಣಲ್ಕ ಆ ಜೀರ್ಣ ಸ್ಥಿತಿಡಿತ್ತಿಂಚಿತ್ತನ ದೇವರನ್ನೇ ನಮ ಆರಾಧನೆ ಮಲ್ಪೆರೆ ನಮ್ಮ ವಿದ್ಯಾ ವಿದ್ಯಾಧೀಶ ತೀರ್ಥೇನೆ ಪೂರ ದುಮ್ಮುದಿಯೊಂದು ಮಾಂತ ಮಹನೀಯರ್ನಾಗ್ಲೆ ಪೂರ ದುಮ್ಮುಜೊಂದು ನಮ್ಮಂಜಿ ಪ್ರತಿಷ್ಠೆ ಮಲ್ತದ ಆ ಸ್ಥಾನ ಆ ದೇವರೇ ನಮ ಆ ಆರಾಧನೆ ಮಲ್ಪೊಡೊಂದಾನಂದಾಂಡ ಅಷ್ಟಬಂಧ ಪನ್ಪಿಂಚಿತ್ತನ ಭಾರಿ ಮುಖ್ಯವಾಯಿಂಚಿತ್ತನ ಒಂಜಿ ಐತ ಅಂಗ ಆಯ್ತಾರ ಐಕ್ ಒಂಜಿ ದ್ವಾದಶಾಬ್ದಾತ್ ಪರೇ ದೇವಿ ಯದಿ ಬಂಧೇ ದೃಢೇ ಸ್ಥಿತೋ ತದುತ್ಸಾರ್ಯ ಕರ್ತವ್ಯಂ ನವೀನಂ ಕಾರಯೇದ್ ಬುಧಾಹ. ಐರ್ದಾವರ ಆ ಅಷ್ಟಬಂಧಗು ಪದಿನಾರು ವರ್ಷದ ಅವಧಿ ಉಪ್ಪುಣು. ಐರ್ಬೊಕ್ಕ ಅವು ಅಷ್ಟಬಂಧ ಪನ್ಪಿನ ಅವು ನಮ್ಮ ಅವೇನೆ ವಿಸರ್ಜನೆ ಮಲ್ಪರ ಇತ್ತೆಂಚಿತ್ತನ ಡೇಟ್ ಬಾರ ಇಂಚಿತ್ತನ ಮರ್ದನ ಓ ರೀತಿಯಾದ ನಮ ಬೊಕ ಉಪಯೋಗ ಮಲ್ಪರೆಜ್ಜ ಅವೇ ರೀತಿಯಾದ ಅಷ್ಟಬಂಧಗಳ ಪದಿನಾರು ವರ್ಷ ಆನಂದಾಂಡ ಅವೇನು ಬೊಕ್ಕ ಆ ಏತು ಅವು ಲಾಯ್ಗಡ ಇತ್ತನಂದಾನಂದಾಂಡಲ ಅವನೇ ನಮ್ಮ ವಿಸರ್ಜನೆ ತದುತ್ಸಾರ್ಯ ಕರ್ತವ್ಯ ನವೀನಂ ಕಾರಯೇದ್ಬುಧಃ. ನವೀನವಾಯಿಂಚಿತ್ತನ ನಮ ಆ ಅಷ್ಟಬಂಧನ ಪಾಡೋಡು. ಅಷ್ಟಬಂಧ ವಿಹೀನೇ ಚ ಪೂಜಾ ಚ ನಿಷ್ಫಲಾ ಭವೇತ್ ಎಂದು ಪುಣು. ಅಷ್ಟಬಂಧ ಪನ್ಪಿಂಚಿತ್ತನ ಇಜ್ಜಂದ ಪೋನಂದಾಂಡ ಆ ಪೂಜೆ ಪನ್ಪಿನ ನಿಷ್ಫಲ ಪುಂಡು ಒಂದಲ ಉಂಟು. ಆ ಪ್ರಕಾರವಾದ ನಮ ಪದಿನಾರು ವರ್ಷ ಆತೇನೆ ಆ ಅಂಚಿತ್ನ ಈ ಕಾಲಘಟ್ಟಡು ನಮ ಆ ಸ್ವಾಮಿಗಳನ್ನು ದುಮ್ಮುದಿಯೊಂದೇ ಅದ ಅಷ್ಟಬಂಧನ ಪಾಡ್ದ ಬ್ರಹ್ಮಕಲಶ ಮಲ್ಪುಣು ನಮ್ಮ ನಿಶ್ಚಯ ಮಲ್ತದ. ಆಯ್ಕೋಸ್ಕರವಾದ ನಮ್ಮ ಇನಿರ್ಲಾಗಾರ್ದು ನಮ್ಮ ಇದ ಕಾಂಡ ಗಣಪತಿ ಹೋಮ ಅಂಚನೆ ಪಂಚಗವ್ಯ ಹೋಮ ದೇಹಶುದ್ಧಿಗೋಸ್ಕರವಾದ ಮಲ್ತದೆ. ಸಾಯಂಕಾಲ ಭೂಶುದ್ಧ್ಯಾದಿ ಮತಾಂಕುರಾರ್ಪಣ ವಿಧಂ ಪಣ್ಣಲ್ಕ ಭೂಶುದ್ಧಿ ಅಂಕುರಾರ್ಪಣ ವಿಧಿ ಸಪ್ತಶುದ್ಧಿ ಪ್ರಾಸಾದ ಶುದ್ಧಿ ವಾಸ್ತು ಹೋಮ ವಾಸ್ತುಪೂಜಾ ವಾಸ್ತು ಬಲಿದಾನ ಪ್ರಾಕಾರ ಬಲಿಪೂರ ಮಲ್ತದೆ. ಎಲ್ಲ ನೋಡು ಶಾಂತಿ ಪ್ರಾಯಶ್ಚಿತ್ತ ಗ್ರಹ ಶಾಂತಿ ಮೃತ್ಯುಂಜಯ ಗಾದಿಲೆ ಮಲ್ತದೆ. ಎಲ್ಲ ಆ ಮಲ್ತದೆ. ಅಂಜನೆ ಅಷ್ಟಬಂಧವಾರ್ದು ಎಲ್ಲಾಂಜಿಯ ದಿನಟು ನಮ್ಮ ತತ್ವ ಹೋಮಾದಿಲೇನ ತತ್ವ ತತ್ವಕಲಶಾಭಿಷೇಕ ಪೂರ ಮಲ್ತದೆ. ಅಂಚನೆ ಆ ಚಕ್ರಾಬ್ಜ ಮಂಡಲ ಪೂಜೆ ಪುರಸ್ಸರವಾದಿ ನಮ್ಮ ಕಲಶಾಧಿವಾಸ ಅಂಚನೆ ಮಾ ಬ್ರಹ್ಮಕಲಶ ಆದಿ ಅಭಿಷೇಕ ಆದಿಳೆ ಮಲ್ಪುಣು. ಐರ್ದ ಮನದಾನಿ ಪುಣ್ಯಮೆದಾನಿ ನಮ್ಮ ನಾಗದೇವರನ ಆ ಪ್ರತಿಷ್ಠೆ ರಕ್ತೇಶ್ವರಿ ಪ್ರತಿಷ್ಠಾದಿಲೆ ಪೂರ ಮಲ್ಪುಣು ಬಣ್ಣ ಸಂಕಲ್ಪ ಮಲ್ತದ. ಸಂಕಲ್ಪ ಮಲ್ತಿಂಚಿತ್ತನ ಕರ್ತವ್ಯ ಪಣ್ಪಿನ ನಿರ್ವಿಘ್ನಾರ್ಧಾರ ಅವಳು ವೈಕಲ ಕುಂದುಕೊರತೆ ಬರ್ರ ಬರಂದಿನಕ್ಕ ಪೊರ್ಲುಡೆ ಅವನ ನಮ್ಮ ಕೆಲಸನ ಮಲ್ಪಾದೆ. ವೈಕಲ ಮಾತ ಭಕ್ತೇರ್ನಾಕ್ಲು ಬರುಡು ಭಕ್ತೇರ್ನಾಕ್ಲೆ ಐಕಮತ್ಯ ಕೊರಡು ಮಾತೇರ್ಲ ತನು ಮನ ಧನ ಸ ಕೊರದು ಸಂತೋಷದ್ದಾವರ ಸೇವೆ ಮಲ್ತದೆ. ಐಗೋಸ್ಕರವಾದ ನಮ್ಮ ಅನ್ನ ಸಂತರ್ಪಣೆಯನ್ನ ಸಂಕಲ್ಪ ಮಲ್ತದ. ಆ ಅನ್ನ ಸಂತರ್ಪಣೆಯನ್ನ ಪೊರ್ಲುಡೆ ದೇ ಆ ಮಲ್ಪ ಕೊರದು ದೇವರು ಐಟ್ಲ ಒವ್ಲ ಒಂಜಿ ನ್ಯೂನತೆ ಬರನ್ಯಾಕ ಕಾಪಾಡ್ದು ಅವಲ ಇನಿ ವಿಶೇಷವಾದ ನಮ್ಮ ಕಟಿಲೇಶ್ವರಿ ಕಟಿಲಮ್ಮನ ಆ ಒಂಜಿ ಪ್ರೀತಿದ ಬಯಲಾಟ ಅವಲ ನಮ್ಮ ದೇವಿ ಮಹಾತ್ಮೇನೆ ಇನಿ ಆ ಸಮರ್ಪಣೆ ಮಲ್ಪಣ ಸಂಕಲ್ಪ ಮಲ್ತದ. ಮಾತ ಕರ್ತವ್ಯ ನಮ್ಮ ಪೊರುಳ ಮಲ್ಪ ಕೊರದು ನಮ್ಮ ಬ್ರಹ್ಮಕಲಶೋತ್ಸವನ ವೈಭವರ್ದಾರ ಆ ವಿಜೃಂಭಣೆ ಗುರುಕುಲನ ಮೂಲಕವಾದ ಒಂದು ಮಲ್ಪಾದ ಬೋಡಾನ್ಲ್ಕ ನೆಕ್ಕ ಪ್ರತ್ಯಕ್ಷ ಪರೋಕ್ಷವಾದ ಸಹಕಾರ ಮಲ್ತಿಂಚಿತನ ಮಹನೀಯರೇಲ ಬರ್ಪಿನ ಮಾತ ಅನಿಷ್ಟ ನಿವಾರಣ ದ್ವಾರ ಇಷ್ಟಾರ್ಥನ ಅನುಗ್ರಹ ಮಲ್ಪ ಗುರುದು ನಂಗೆ ಮಲ್ಪೆಂಚಿತ್ತನ ಆ ಭೂಶುದ್ಧ್ಯಾದಿ ಅಂಕುರಾರ್ಪಣಾದಿ ಪುರಸ್ಸರವಾದ ಬ್ರಹ್ಮಕಲಶೋತ್ಸವ ಮಠದ ಕರ್ತವ್ಯನ ಮಲ್ಪರ ನಂಗೆ ಅನುಜ್ಞಾ ಅನುಗ್ರಹ ಕೊರ್ದು ಪೊರ್ಲುಡ ನಡಪಿಂಚಿತ್ತನ ಮಹಾಭಾರ ಪರಿವಾರ ಸಹಿತವಾಯಿಂಚಿತ್ತನ ವಿಷ್ಣುಮೂರ್ತಿ ದೇವರನ ಸನ್ನಿಧಾನವು ಸೇರಿದ ಸ್ವಾಮಿ ದೇವರ ಉದ್ಯತ್ಭಾಸ ಸಮಾಭಾಸ ಚಿದಾನಂದೈಕದೇಹವಾನ್ ಚಕ್ರಶಂಖಗದಾ ಪದ್ಮಾಧರೋ ದೇಹೋಮೀಶ್ವರಃ ಲಕ್ಷ್ಮೀಧರಾಭ್ಯಾಂ ಮಾಶ್ರೇಷ್ಠಃ ಸ್ವಮೂರ್ತಿಗಣಮಧ್ಯಗಾಃ ಬ್ರಹ್ಮವಾಯು ಶಿವಾಯೀತ ವಿಭೀಷಕ್ರಾದಿಗೈರಪಿ ಸೇವ್ಯಮಾನೋಧಿಕಂ ಭಕ್ತ್ಯಾ ನಿತ್ಯನಿರ್ಶೇಷಶಕ್ತಿಮಾನ್ ಮೂರ್ತಯೋಷ್ಟಾವಮೇ ಧ್ಯೇಯಾ ಚಕ್ರಶಂಖಪರಾಭೈಃ ಪ್ರಾರ್ಥನಾಂ ಸಮರ್ಪಯಾಮಿ. ಗೋವಿಂದ.
ಕ್ಷೇತ್ರದ ಅಧ್ವರ್ಯುಗಳಾದ ಪ್ರೊಫೆಸರ್ ಎಂ ಬಿ ಪುರಾಣಿಕ್ ದಂಪತಿಗಳು ದೀಪ ಬೆಳಗಿಸಿದರು. ಭಕ್ತಾದಿಗಳ ಸಮ್ಮುಖ ತೋರಣ ಮುಹೂರ್ತ ಶ್ರದ್ಧಾ ಭಕ್ತಿಯಿಂದ ನಡೆಯಿತು. ಅಧ್ಯಕ್ಷರಾದ ಡಾಕ್ಟರ್ ಎಂ ಬಿ ಪುರಾಣಿಕ್, ಪ್ರಧಾನ ಆಚಾರ್ಯರಾದ ರಾಘವೇಂದ್ರ ಆಚಾರ್ಯ, ಅಧ್ಯಕ್ಷರಾದ ಡಾಕ್ಟರ್ ಎಂ ಬಿ ಪುರಾಣಿಕ್, ಕಾರ್ಯಾಧ್ಯಕ್ಷರಾದ ಕರುಣಾಕರ ಶೆಟ್ಟಿ ಮೋರ್ಲ, ಮೋಹನ್ ದಾಸ್ ಭಂಡಾರಿ, ಮೋಹನ್ ದಾಸ್ ಶೆಟ್ಟಿ, ಐತಪ್ಪ ಶೆಟ್ಟಿ ದೇವಂದಪಡ್ಪು, ಪ್ರೇಮಾನಂದ ರೈ, ದೇವದಾಸ್ ಶೆಟ್ಟಿ ಕೆದಂಬಾಡಿ, ಗಂಗಾಧರ ಶೆಟ್ಟಿ ನೆತ್ತಿಲಕೋಡಿ, ಮಾಧವ ಪೂಜಾರಿ ಕುತ್ಕೋರಿ, ಯತಿರಾಜ ಶೆಟ್ಟಿ, ಶ್ಯಾಮನಾಯ್ಕ ಕೆದಂಬಾಡಿ, ಮಾತೃಮಂಡಳಿ ಹಾಗೂ ವಿವಿಧ ಸಮಿತಿಯ ಪದಾಧಿಕಾರಿಗಳು ಈ ವೇಳೆ ಹಾಜರಿದ್ದರು.